ಚಿಕ್ಕಬಳ್ಳಾಪುರ ಬ್ಲಾಕ್ ಕಾಂಗ್ರೆಸ್ ಸಮಿತಿ ಅಧ್ಯಕ್ಷ ರಕ್ಷಿತ್ ರೆಡ್ಡಿ ಅವರು ಇಂದು ತಮ್ಮ ಜನ್ಮದಿನವನ್ನು ದುಂದು ವೆಚ್ಚ ಅಥವಾ ವಿಜೃಂಭಣೆಯಿಂದ ಆಚರಿಸದೆ ಪರಿಸರ ಸಂರಕ್ಷಣೆಯ ಸಂಕಲ್ಪದೊಂದಿಗೆ ಗಿಡಗಳನ್ನು ನೆಟ್ಟರು. ಅದಲ್ಲದೆ ನಗರದ ಜಿಲ್ಲಾ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ನೂರಾರು ರೋಗಿಗಳಿಗೆ ಹಣ್ಣು, ಹಂಪಲು ಹಾಗೂ ಬ್ರೆಡ್ಗಳನ್ನು ವಿತರಿಸಿ ಮಾನವೀಯ ಸೇವೆಯನ್ನು ಸಲ್ಲಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರಕ್ಷಿತ್ ರೆಡ್ಡಿ, ತನ್ನ ಹುಟ್ಟುಹಬ್ಬವನ್ನು ದೇವಸ್ಥಾನದಲ್ಲಿ ಪೂಜೆ ಸಲ್ಲಿಸುವುದು, ಗಿಡಗಳನ್ನು ನೆಡುವುದು ಹಾಗೂ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸುವುದರ ಮೂಲಕ ಆಚರಿಸಿರುವುದು ನನಗೆ ಅಪಾರ ಸಂತೋಷವನ್ನು ನೀಡಿದೆ. ಇಂತಹ ಒಳ್ಳೆಯ ಕಾರ್ಯಗಳನ್ನು ಮಾಡಲು ನನ್ನ ಪೋಷಕರು ಹಾಗೂ ಸ್ನೇಹಿತರು ನೀಡಿದ ಪ್ರೇರಣೆಗಾಗಿ ನಾನು ಅವರಿಗೆ ಹೃತ್ಪೂರ್ವಕ ಕೃತಜ್ಞತೆ ಸಲ್ಲಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮಾತನಾಡಿದ ಚಿಕ್ಕಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಯುವ ಕಾಂಗ್ರೆಸ್ ಅಧ್ಯಕ್ಷ ನಾಗೇಶ್ ರೆಡ್ಡಿ, ಯುವಕರಾದ ರಕ್ಷಿತ್ ರೆಡ್ಡಿ ತಮ್ಮ ಹುಟ್ಟುಹಬ್ಬವನ್ನು ಯಾವುದೇ ದುಂದು ವೆಚ್ಚ ಮಾಡದೆ ಸಾಮಾಜಿಕ ಕಳಕಳಿಯೊಂದಿಗೆ ಗಿಡಗಳನ್ನು ನೆಟ್ಟು ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಿದ್ದಾರೆ. ಇದು ನಿಜಕ್ಕೂ ಇತರೆ ಯುವಕರಿಗೆ ಪ್ರೇರಣೆದಾಯಕ. ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾಗಿ ಅಧಿಕಾರ ವಹಿಸಿಕೊಂಡ ಬಳಿಕ ಅವರು ಕಾಂಗ್ರೆಸ್ ಸಂಘಟನೆಯನ್ನು ಬಲಿಷ್ಠಗೊಳಿಸುವ ಕಾರ್ಯದಲ್ಲಿ ಸದಾ ತೊಡಗಿಸಿಕೊಂಡಿದ್ದಾರೆ. ದೇವರು ಅವರಿಗೆ ಇನ್ನಷ್ಟು ಶಕ್ತಿ ನೀಡಿ ರಾಜಕೀಯವಾಗಿ ಬೆಳೆಸಲಿ ಹಾಗೂ ಇಂತಹ ಅನೇಕ ಸಾಮಾಜಿಕ ಸೇವಾ ಕಾರ್ಯಗಳನ್ನು ಮಾಡುವಂತಾಗಲಿ ಎಂದು ಶುಭ ಹಾರೈಸಿದರು.
ನಾನು ರಕ್ಷಿತ್ ರೆಡ್ಡಿ, ಚಿಕ್ಕಬಳ್ಳಾಪುರ ಬ್ಲಾಕ್ ಕಾಂಗ್ರೆಸ್ ಪ್ರೆಸಿಡೆಂಟ್ ಮಾತಾಡ್ತಿರೋದು. ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಈ ನಮ್ಮ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲಲ್ಲಿ ಹಣ್ಣು ಹಂಪಲು ಮತ್ತು ಬ್ರೆಡ್ ವಿತರಣೆ ಮಾಡಬೇಕು ಅನ್ನೋ ಒಂದು ಉದ್ದೇಶದಿಂದ ಇಲ್ಲಿರೋ 100 ಜನ ಪೇಷಂಟ್ಸ್ಗೂ ಕೂಡ ನಾವು ಎಲ್ಲರಿಗೂ ಹಣ್ಣು ಹಂಪಲು ಮತ್ತು ಬ್ರೆಡ್ಡನ್ನು ವಿತರಣೆ ಮಾಡಿ ಅವರಿಗೆ ಅವ್ರ ಕಡೆಯಿಂದ ನಾನು ಆಶೀರ್ವಾದ ಪಡ್ಕೊಂಡಿದ್ದೀನಿ. ಬೆಳಗ್ಗೆಯಿಂದ ಅದೇ ರೀತಿ ಹೋಗಿ ದೇವಸ್ಥಾನಕ್ಕೆ ಹೋಗಿ ದೇವಸ್ಥಾನದಲ್ಲಿ ದೇವರ ಆಶೀರ್ವಾದ ಪಡ್ಕೊಂಡು ಅದೇ ಥರ ಗಿಡ ನೆಟ್ಟುವ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಇನ್ನೂ ನನ್ನ ಕೈಯಲ್ಲಿ ಇದೇ ಥರ ಜನಸೇವೆ ಮಾಡೋದಕ್ಕೆ ಹೆಚ್ಚಿನ ಅವಕಾಶ ಮತ್ತು ಶಕ್ತಿ ಕೊಡಲಿ ಅಂತ ಹೇಳ್ಬಿಟ್ಟು ಆ ದೇವರಲ್ಲಿ ನಾನು ಪ್ರಾರ್ಥಿಸ್ಕೊಳ್ತೀನಿ. ಇದೇ ಥರ ನನಗೆ ಜನರ ಸಪೋರ್ಟ್ ಇರಬೇಕು, ಅವ್ರ ಆಶೀರ್ವಾದ ಇರಬೇಕು, ನನ್ನ ಜನಸೇವೆ ಮಾಡೋಕ್ಕೆ ಸದಾಕಾಲ ಇದೇ ಥರ ಇರಬೇಕು. ನನ್ನ ಇನ್ನು ಮುಂದಿನ ದಿನಗಳಲ್ಲೂ ಕೂಡ ಇನ್ನೂ ಒಂದು ದೊಡ್ಡ ಹುದ್ದೆಯಲ್ಲಿ ನಾನು ಕಾಣಿಸ್ಕೋಬೇಕು ಅಂತ ಹೇಳ್ಬಿಟ್ಟು ನಿಮ್ಮೆಲ್ಲರ ಆಶೀರ್ವಾದ ನನಗೆ ಬೇಕು. ಮತ್ತು ಎಲ್ಲರೂ ನನಗೆ ಇವತ್ತು ನನ್ನ ಹುಟ್ಟುಹಬ್ಬದ ಪ್ರಯುಕ್ತ ಯಾರ್ಯಾರು ನನಗೆ ವಿಶಸ್ಸನ್ನು ತಿಳಿಸಿದಾರೋ ಅವ್ರಿಗೆಲ್ಲರೂ ನನ್ನ ಕಡೆಯಿಂದ ವಂದನೆಗಳು ಹೇಳ್ತೀನಿ. ಸೊ ನಿಮ್ಮ ಆಶೀರ್ವಾದ ಸದಾಕಾಲ ಇದೇ ಥರ ಇರಲಿ. ಶಾಸಕರು ಕೂಡ ಅದೇ ಥರ ನನಗೆ ಫೋನ್ ಮಾಡಿ ಇದು ಮಾಡಿದ್ದಾರೆ. ಸೊ ಇಷ್ಟು ಹೇಳಕ್ ಬಯಸ್ತೀನಿ.
ಎಷ್ಟು ಜನ?
ನಮ್ಮ ತಾಯಿ ಮತ್ತು ಮಕ್ಕಳ ಹಾಸ್ಪಿಟ್ಲಲ್ಲಿ ಅವರಿಗೆ ಪೌಷ್ಟಿಕಾಂಶ ಮತ್ತೆ ಅವರಿಗೆ ಈ ಥರ ಎಲ್ಲ ಇರಬೇಕಾಗತ್ತೆ ಅಂತ ಹೇಳ್ಬಿಟ್ಟು ನಾವು ಹಣ್ಣು ಮತ್ತೆ ಬ್ರೆಡ್ನ ಒಂದು 100 ಜನಕ್ಕೆ ನಾವು ವಿತರಣೆ ಮಾಡಿದ್ದೀವಿ. ನಾನು ಮತ್ತೆ ನಮ್ಮ ಸಹೋದರರು ಮತ್ತೆ ನಾಗಭೂಷಣ್ ಸರ್, ನಮ್ಮ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು, ಮಂಡಿಕಲ್ ಮಂಚನಹಳ್ಳಿ ಬ್ಲಾಕ್ ಅಧ್ಯಕ್ಷರು, ಇವರು ಎಲ್ಲ ಸೇರಿ ನಾವು ಹಣ್ಣು ಹಂಪಲನ್ನ ಎಲ್ಲ ವಿತರಣೆ ಮಾಡಿದ್ದೀವಿ.
ಮೊದಲನೇ ಬಾರಿಗೆ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರಾದ್ಮೇಲೆ.
ದೂರವಾಣಿ ಮೂಲಕ ಮಾತಾಡುವಾಗ ಯಥೇಚ್ಛವಾಗಿ ಎಲ್ಲರೂ ಕೂಡ ಹುಟ್ಟುಹಬ್ಬವನ್ನು ಯಾವ ರೀತಿ ಮಾಡ್ಕೊಳ್ತಾರೆ ಅಂದ್ರೆ ದುಂಡು ವೆಚ್ಚ ಮಾಡಿಕೊಂಡು ಸಿಕ್ಕಾಪಟ್ಟೆ ಪಟಾಕಿ ಹೊಡೆಯೋದು, ಸಾವಿರಾರು ಜನಕ್ಕೆ ಟ್ರೀಟ್ಮೆಂಟ್ ಇದು ಪಾರ್ಟಿ ಮಾಡೋದು, ಆ ರೀತಿ ದುಂಡು ವೆಚ್ಚ ಮಾಡೋದು ಬೇಡ. ಹಾಗಾಗಿ ಈಗ ತಾಯಿ ಮತ್ತು ಮಕ್ಕಳ ಆಸ್ಪತ್ರೆ ಅಂದ್ರೆ ಇವ್ರಿಗೆ ತಾಯಿ ಅಂದ್ರೆ ಬಹಳ ಪ್ರೀತಿ ರಕ್ಷಿತ್ ರೆಡ್ಡಿ ಅವ್ರಿಗೆ. ಹಾಗಾಗಿ ಅವರ ತಾಯಿ ಪ್ರೀತಿಯನ್ನ ನೆನೆಸ್ಕೊಂಡು ತಾಯಿ ಮತ್ತು ಮಕ್ಕಳ ಆಸ್ಪತ್ರೆಯಲ್ಲಿ ಮಕ್ಕಳಿಗೆ ಪೌಷ್ಟಿಕ ಆಹಾರವನ್ನು ಕೊಡುವಂತರ ಮೂಲಕ ಬ್ರೆಡ್ ಮತ್ತೆ ಆಪಲ್ಲು ಮತ್ತೆ ಈ ತರ ಹಣ್ಣು ಹಂಪಲುಗಳನ್ನ ವಿತರಿಸುವ ಮೂಲಕ ಅವ್ರಿಗೆ ಪೌಷ್ಟಿಕ ಆಹಾರವನ್ನ ಕೊಡೋದ್ರ ಮೂಲಕ ಮಕ್ಕಳು ಗಟ್ಟಿ ಆಗ್ತಾರೆ, ಮುಂದಿನ ದಿನಗಳಲ್ಲಿ ಮಕ್ಕಳಿಗೆ ಚೆನ್ನಾಗ್ ಆಗ್ತಾರೆ ಅನ್ನೋದು ನಂಬಿಕೆಯಿಂದ ಇದೆಲ್ಲ ಮಾಡಿದ್ದಾರೆ. ಎಲ್ಲ ಕೂಡ ಇಲ್ಲಿ ಸೇರಿರ್ತಕ್ಕಂಥ ಎಲ್ಲ ಯುವ ಮುಖಂಡರು ಮತ್ತೆ ನಾಗಭೂಷಣ್ ಸರ್ ಅವರು ಬಂದಿದ್ರು, ಅವರು ಕೂಡ ಮತ್ತೆ ಪಕ್ಷದ ಹಿರಿಯ ಹಿರಿಯ ಮುಖಂಡರುಗಳು ಬಂದಿದ್ರು, ಮತ್ತೆ ಯುವ ನಾಯಕರುಗಳೆಲ್ಲ ಬಂದಿದ್ರು. ಎಲ್ಲರೂ ಕೂಡ ರಕ್ಷಿತ್ ರೆಡ್ಡಿ ಹುಟ್ಟುಹಬ್ಬವನ್ನು ಆಚರಣೆ ಮಾಡಿ ಅವ್ರಿಗೆ ಶುಭ ಕೋರಿ ನಾನು ಏನು ಒಂದೇ ಹೇಳಿಕ್ ಬಯಸ್ತೇನೆ, ಮುಂದಿನ ದಿನಗಳಲ್ಲಿ ರಾಜಕಾರಣದಲ್ಲಿ ಒಳ್ಳೆ ಯುವ ನಾಯಕ, ಒಳ್ಳೆ ಭವಿಷ್ಯ ನಾಯಕ ಆಗ್ತಾನೆ ಅನ್ನೋದು ನಂಬಿಕೆ ಇದೆ. ಹಾಗಾಗಿ ಶಾಸಕರ ಆಶೀರ್ವಾದ ಇದೆ. ನಮ್ಮಂತ ಯುವಕರು ಎಲ್ಲರೂ ಕೂಡ ಅವನಿಗೆ ಆಶೀರ್ವಾದ ಬೆನ್ನೆಲುಬಾಗಿ ನಿಂತ್ಕೊಂತೀವಿ. ಮುಂದಿನ ದಿನಗಳಲ್ಲಿ ದೊಡ್ಡ ಮಟ್ಟದ ಸ್ಥಾನಗಳಲ್ಲಿ ರಕ್ಷಿತ್ ರೆಡ್ಡಿ ಅವರು ಬರಬೇಕು, ಇನ್ನಷ್ಟು ಸಮಾಜಮುಖಿ ಕೆಲಸಗಳನ್ನು ಮಾಡಬೇಕು, ಸಾವಿರಾರು ಜನ ಅವ್ರ ಕಷ್ಟ ಅಂತ ಕೇಳ್ಕೊ ಬಂದಾಗ ಸಹಾಯ ಮಾಡಬೇಕು ಅಂತ ದೇವರು ಸಹಾಯ ಮಾಡಿ ಸಾವಿರಾರು ಜನಕ್ಕೆ ಶಕ್ತಿ ಕೊಡುವಂತ, ಸಾವಿರಾರು ಜನ ಯಾರೇ ಬಂದ್ರು ಕೂಡ ಅವ್ರಿಗೆ ಸಹಾಯ ಮಾಡುವಂತ ದೇವ್ರ ಶಕ್ತಿ ಕೊಡ್ಲಿ, ರಾಜಕಾರಣದಲ್ಲಿ ಮುಂದೆ ಬರ್ಲಿ, ದೊಡ್ಡ ಮಟ್ಟದಲ್ಲಿ.